ನಮಸ್ಕಾರ ಸ್ನೇಹಿತರೆ, GKS Kannadiga YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಸಿಂಪಲಾಗಿ ಒಂದು ರಸಮು. ನಾನು ಮೊದಲಿಗೆ ಮೆಣಸುಕಾಳು ಮತ್ತು ಜೀರಿಗೆ ಹಾಕ್ಬಿಟ್ಟು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಮೆಣಸುಕಾಳು ರುಬ್ಬಿರ್ತೀವಲ್ಲ, ಅದ್ರ ಜೊತೆಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಡ್ಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆ, ಟೊಮೊಟೊ, ಅರಿಶಿನ ಪುಡಿ, ಸಾಲ್ಟು ಇಷ್ಟು ಹಾಕೊಂಡು ಒಂದು 3-4 ವಿಜಿಲ್ ಕೂಗಿಸ್ಬೇಕು. ಬೇಳೆ ನುಣ್ಣಗಾಗಬೇಕು. ನಾವೇನು ರುಬ್ಕೊತೀವೋ ಅದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಬೇಕು. ಅದನ್ನು ನಾವೇನು ಕೂಗಿಸ್ಕೊಂಡಿರ್ತೀವೋ ಟೊಮೊಟೊನ ಅದ್ರ ಜೊತೆಗೆ ಹಾಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಬೆಲ್ಲ ಖಾಲಿಯಾಗಿರೋದ್ರಿಂದ ತಾಟಿ ಬೆಲ್ಲದ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. MTR rasam ಪೌಡ್ರನ್ನ ಒಂದು 2 ಸ್ಪೂನ್ ಹಾಕ್ಕೊತೀನಿ. ಟೊಮೊಟೊ ಬೇಳೆ ಮಸಿಬೇಕು ಮಂತಲ್ಲಿ. 3 ವಿಜಿಲ್ ಕೂಗ್ಸಿದ್ದೀನಿ, ಆದರೂ ಕೂಡ ಬೇಳೆ ಯಾಕೋ ನುಣ್ಣಗೆ ಆಗೇ ಇಲ್ಲ. ನೀವು ಬೇಳೆ ಬೇಯಿಸ್ಕೋಬೇಕಾದ್ರೆ ನುಣ್ಣಗೆ ಬೇಯಿಸ್ಕೋಬೇಕು ರಸಕ್ಕೆ. ನಾನು ಒಗ್ಗರಣೆಗೆ ಯೂಸ್ ಮಾಡ್ತಾ ಇರೋದು ರಿಫೈನ್ಡ್ ಸನ್ಪ್ಯೂರ್ ಆಯಿಲ್. ಮಾಮೂಲಿ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ ಬೇಕಾದ್ರೂ ಕುಟ್ಬಿಟ್ಟು ಹಾಕೋಬೋದು ಈ ಸಮಯದಲ್ಲಿ. ಕರಿಬೇವು, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾವೇನು ಆವಾಗಲೇ ಬೇಳೆ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಈ ಟೈಮಲ್ಲಿ ಹಾಕ್ಕೊಬೇಕು. ಈಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡ್ತೀನಿ, ಅದು ಮಸಾಲೆ ಎಲ್ಲ ಸ್ವಲ್ಪ ಹೊಂದ್ಕೊಳ್ಳಿ ಅಂತ. ಈಗ ನೋಡ್ಬೋದು ನೀವು, ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಎಣ್ಣೆ ಸೈಡಲ್ಲಿ ಬಿಟ್ಟಿದೆ. ಈಗ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಡು ಮತ್ತು ಆವಾಗ ಬೇಯಿಸೋಕ್ಕೂ ಕೂಡ ನಾವು ಸಾಲ್ಟ್ ಹಾಕಿರ್ತೀವಿ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ಕೋಬೇಕು. ಈಗ ಮಳ್ತಾ ಇರ್ಬೋದು. ಈಗ ಕೊತ್ತಂಬರಿ ಹಾಕ್ಕೊತೀನಿ. ದಿಢೀರಾಗಿ ಮಾಡುವ ರಸಮ್ಮು ರೆಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ.